ಬಾಲೆನಂಜಿ ಹುಷಾರ್ ಮಲ್ತು ಕೊರಿಯೆರಡೆ ಅವು ಎಂಕ್ ಆತೇ ಮಲ್ಲ ಪುಣ್ಯ ಎಂಕ್.
ಮಾತೆನಲ್ಲ ಒಂದು ಸಹಕಾರ ಇತ್ತು ನನ್ನ ಒಂಜಿ ಒಂಜಿ ಸರ್ಜರಿ ಆಂಡ ಖಂಡಿತವಾದ ದುಂಬುದ ಲೆಕ್ಕನೆ ಆಪಿ. ನಾಟಕ ಮುಖ್ಯ, ತಾಯನ ಬದುಕು ಮುಖ್ಯ. ಆ ಬದುಕಿಗೆ ಬೋಡಾದ ಯಾನ್ ಯಾನ್ ಕಲಕಲಿಟೆ ಯಾನ್ ಕೇನೊಂದುಲ್ಲೆ.
ಬೇಜಾರು ಮನ್ಪೊರ್ಚ ಅಮ್ಮ ಹರೀಶ್ ಅಣ್ಣ ಇರ್ನ ಎಂಕ್ ಕನ್ನಡ ನೀರು ತೂಯರ ಆಪುಜಿ ದಯಮಂತದ್ದು.
ಈ ಕಷ್ಟ ಓಡೆ ಮುಟ್ಟ ಎತ್ತನು ಬನ್ನಾಗ ಫಸ್ಟಿಗೆ ಅವೇ ಪೊಪ್ಪ ಊರಿನ ಒಂಜಿ ಸಂಗತಿ ಆಯ್ತಾ. ಬೆರಿ ಅಮ್ಮ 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 ಬೂರ್ದು ಒಂಜಿ ರಡ್ಡು ದಿನ ಆತುಜಿ ಎಂಕು ಜೋರು ನಾವೊಂದುಂಡು. ಆಯ್ತು ದುಂಬುಲ ಪನೊಂದಿತ್ತಿ, ಆಲ್ರೆಡಿ ಪನೊಂದಿತ್ತಿ. ದಾದ ಬನ್ನಾಗ ಎಂಕು ಮೂಲು ಪಂದಿಲೆ ಕಾಪುಂಡು.
ಆಯ್ನತ್ ಬೇಗ ಆಂಡ ಯಾನು ನಾಟಕ ಖಂಡಿತ ಪೋಪೆ. ಈಗ ನಾಟಕ ಇಜ್ಜಿಂದ ಇತ್ತೆ ಕುಲ್ಲರ ಒಂದು ಇಜ್ಜಿಲ್ಲ.
ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಬೇಜಾರದ ಸಂಗತಿ. ಬಹುಶಃ ಯಾನ್ ಏಪಲ ನಮ್ಮ ಸಂದರ್ಶನಡ್ ಅತನ ಕಲಾವಿದರ್ನ ಲೈಫ್ ಸ್ಟೋರಿಡ್ ಒಂಜಿ ಖುಷಿತ ವಿಷಯ ಪನೊಂದುಪ್ಪುವೆ, ಕಲಾವಿದನ ಸಾಧನೆದ ಬಗ್ಗೆ ಪನೊಂದುಪ್ಪುವೆ. ಅಂಚೆ ನನ್ನ ಸಂದರ್ಶನ ಮನ್ಪುನ ಒಂಜಿ ವಿಚಾರನ್ ಪನೊಂದುಪ್ಪುವೆ. ಒಂಜಿ ಕಲಾವಿದೆ ಪನ್ಪಿನಾಯೆ ರಂಗಭೂಮಿದ ಮಿತ್ತು ಬತ್ತಿನೆಡ್ದು ಬೊಕ್ಕ ಮೋನೆಗ್ ಬಣ್ಣ ಪಾಡಿನೆಡ್ದು ಬೊಕ್ಕ ಆಯನ ಕರ್ತವ್ಯದ ಪುಣೊಂದು ಬನ್ನಾಗ ಕಲಾ ಬತ್ತಿನಂಚಿನ ಜನಕ್ಲೆನ್ ತೆಲಿಪವನ ಮಾತ್ರ. ಐತ ಪಿರವುದ ಬೇನೆ ಆ ಏಪಗ್ಲ ತೋಪಾರೆ ಬೋಪುಜಿ. ಆಂಡ ಇನಿ ನಮ್ಮ Tulu ರಂಗಭೂಮಿ ತುಯಿನಂಚಿನ ಒಂಜಿ ಪುಗಾರ್ತೆದ ಕಲಾವಿದೆ Harish Kadandale ಅಲಿಯಾಸ್ ಗಾಳಿಪಟ. ಕೆಲವು ತಿಂಗಳು ದುಂಬು ನಮ್ಮ ಬೊಂಬಾಟ್ ಸಿನಿಮಾ ಚಾನಲ್ ಡೇ ಅರ್ನನಿಕುಲು ಸಂದರ್ಶನ ಪೂರ ತುಯ್ಯರು, ಮಸ್ತ್ ಮೆಚ್ಚುಗೆ ಕೊರಿಯರು. ಆಂಡ ಇನಿ ದಾದಾತನಂದು ಬನ್ನಾಗ ಹರೀಶ್ ಅಣ್ಣಗೊಂಜಿ ಆರೋಗ್ಯದ ಸಮಸ್ಯೆ ಬೈದುಂಡು. ಹಾರ್ಟ್ದ ಒಂಜಿ problem, heart open heart surgery ಅರ್ನ ಆಯರ ಉಂಡು. ಅಂಚ ಅದು ಇನಿ ಅವೇನು ನಿಖಿಲ್ಡ ಪನ್ಕ ಪಂಡದೆ ಯಾನಿನ ಅರ್ನ ಇಲ್ಲಗ್ ಬೈದೆ. ನಮ್ಮ ಒಟ್ಟಿಗೆ ಹರೀಶ್ ಅಣ್ಣ ಉಲ್ಲೇರು. ಹರೀಶ್ ಅಣ್ಣ ನಮಸ್ಕಾರ.
ನಮಸ್ತೆ.
ಎಂಚ ಉಲ್ಲರ್?
ಹಾಂ, ಒಳ್ಳೆ ಸದಾ ಸೌಖ್ಯ.
ತುಲೆ ಒಂಜಿ ಇಂಚಿನ ಪರಿಸ್ಥಿತಿ ಇಲ್ಲ ಅರ್ನ ಮೋನೆಡ್ ತೆಲಿಕೆದಾದ ಬನ್ನಾಗ ಅವೇನು ಏರಡಲ ಪನಿಯರ ಬಲ್ಲಿಂದ. ಯಾನ್ ಒಂಜಿ Tulu ರಂಗಭೂಮಿಡ್ ತುಯಿನಂಚಿನ ಮಸ್ತ್ ಸ್ವಾಭಿಮಾನಿ ವ್ಯಕ್ತಿನಕಲ್ನೆಟ್ ಈ ಸ್ವಾಭಿಮಾನಿ ವ್ಯಕ್ತಿ ನಮ್ಮ Harish Kadandale ಅಂದಲ ಪನೊಲಿ. ಹರೀಶ್ ಅಣ್ಣ, ಇತ್ತ ನಿಜವಾದ ದಾದ ಆತುಂಡು ಇರೆಗ್?
ಎಂಕ್ ಅವು ಆಟದ ಒಂಜಿ ಪ್ರಾಬ್ಲಮ್, ಅವು ನಲಿಪುನು ಬೊಕ್ಕ ಏನೊಂಜಿ ವಾಲ್ ಎಂಜಿನ ವೀಕ್ ಆತುಂಡು. ಅವು ಒಂಜಿ ಇತ್ತೆ ಬೇತೆ ಪಾಡೊಡು ಪಂತೆರ್ ಡಾಕ್ಟ್ರ್. ಅಂಚ ಮಸ್ತ್ ಖರ್ಚು ಉಂಡು ಪೂರ ಪಂತೆರ್. ಅಂಚ ಒಂತೆ ಬಂಗೊಡು.
ಏತ್ ಇರೆಗ್ ದುಂಬೆ ಪ್ರಾಬ್ಲಮ್ ಇತ್ತುಂಡೆ ಅತ್ ಇಂಚ?
ಎಲ್ಲಿಡು ಅಂತ ಇತ್ತುಂಡು. ಬೊಕ್ಕ ಒಂದು ಮರ್ದಡ್ ಪೂರ ಐಟ್ ಕಮ್ಮಿ ಆದಿತ್ತು. ಇತ್ತೆ 4 ವರ್ಷ ದುಂಬು ಕೂಡ ಶುರು ಆತು. ಅಂಚ ಇತ್ತೆ ಮುರಣಿಡ್ ಬೊಕ್ಕ ಕೂಡ ಜಾಸ್ತಿ ಆತು. ದಮ್ಮು ಪೂರ ಬರ್ಪುಂಡು, ಪಾತೆರ ಆವೊಂದಿಜ್ಜ, ನಡಪರೆ ಪೂರ ಆವೊಂದಿಜ್ಜ.
ಅಂಚ ಮಸ್ತ್ ಪ್ರಾಬ್ಲಮ್ ಇತ್ತು.
ಹರೀಶ್ ಅಣ್ಣಗಿತ್ತೆ ರಂಗಭೂಮಿದ ನಟನೆ, ಸಿನಿಮಾ ರಂಗದ ನಟನೆ ಪೂರ ಬುಂಡದಾಲ ಬೇತ ಬೇರೆ ಉಂಡ ಆತ ನಿರ್ದೇ ಆವಡ?
ಇತ್ತೆ ಕಾಲ್ ನಿರ್ದೇ ಆವಡು, ಬೇತೆ ದಾಲ ಇಜ್ಜಿ.
ಬೇತೆ ಆಪ್ಷನ್
ಇಜ್ಜಿ. ಒಂಜಿ ಇತ್ತೆ ಪಂಡ ಜಾಸ್ತಿ ಬೆನ ಬೇಲೆ ಮಲ್ಪರೆಲ ಆಪುಜಿ, ಅಂಚಾದ್ ಇತ್ತೆ ಕಾಲ್ ನೆರ್ತೆ ಉಂದು ಮಲ್ತೊಂದುಲ್ಲೆ ಜೀವನ.
ಇತ್ತೆ ಆಪರೇಷನ್ ಆಪುಂಡ ಏಪ ಮನ್ಪುನಿ ಪಂದ್ ಉಲ್ಲೆರ್?
ಡಾಕ್ಟ್ರು ಬೇಗ ಮಲ್ಪೊಡು ಪಂತೆರ್, ಈ ವಾರಡ್ ಪೋದು ಅಡ್ಮಿಟ್ ಆವೊಡು.
ಇತ್ತೆ ಬಹುಶಃ ಇತ್ತೆ ಆಪರೇಷನ್ ಆಯಿನೆಡ್ದ್ ಬೊಕ್ಕ ಇರೆಗಿತ್ತೆ ಬೇಲೆ ಮನ್ಪೆರೆ ಜಾಸ್ತಿ ದುನ್ನದ ಪೂರ ಮನ್ಪೆರೆ ಆವಂದೊಂದು ಎಣಿಸುವೆ.
ಅವು ಡಾಕ್ಟ್ರು ಪನ್ಲೆಕ ಸರ್, ಆರು ಏತ್ ಸಮಯ ರೆಸ್ಟ್ ಬೋಡು ಪನ್ಪೆರ್ ಅವೇ ನಮನ್ ಮಲ್ಪೊಡು. ಬೊಕ್ಕ ಆಯ್ನತ್ ಬೇಗ ಆಂಡ ಯಾನ್ ನಾಟಕ ಖಂಡಿತ ಪೋಪೆ. ಎಂಕ್ ನಾಟಕ ಇಜ್ಜಿಂದ ಇತ್ತೆ ಕುಲ್ಲರೆ ಆವೊಂದು ಇಜ್ಜಿ ಇಲ್ಲ ಅಂಚ ಆಪುಂಡು.
ಒಂಥರ ಮನಸ್ಸಿಗೆ ಬಾರಿ ಬೇಜಾರ್ಲ ಆವೊಂದುಂಡು. ದಾದಂದು ಪನ್ನಗ ಯಾನ್ ಎಕಡೆ ಪನ್ಲಕ ಹರೀಶ್ ಅಣ್ಣೆ ಒಂಜಿ ಬಾರಿ ಮಲ್ಲ ಸ್ವಾಭಿಮಾನಿ, ಅವೇನು ಜನಕಲ್ನ ಎದುರು ಪನ್ಪಿನ ಬೊರ್ಚಿ, ಎನ್ನ ದುಃಖ ಎನ್ನ ಉಲೈಡೇ ಇತ್ತದು ಪೋವಡಂದು. ಬಹುಶಃ ನಮ್ಮ ಹರೀಶ್ ಅಣ್ಣನ ನಿಕುಲು ನಮ್ಮ ಚಾನಲ್ ಸಂದರ್ಶನ ತೋದಿತ್ತಾರ ನಿಕ್ಲೆಗ್ ಅರ್ಥವು. ಯಾನೊಂಜಿ ಏತ್ ತಿರ್ಗ ಮುರ್ಗದು ಇರೆಗ್ದಲ್ಲ ಬಂಗೊಂಡ ಇರೆಗ್ದಲ್ಲ ಆವೋಡ ಎಂಚಿನ ಕೇನ್ನಗಲ ಈ ವ್ಯಕ್ತಿ ಪಣ್ಣಿಂದಾದ ಮಣ್ಣಗ ಯಾನ್ ಖುಷಿಟುಲ್ಲೆ, ಯಾನ್ ಆರಾಮಡುಲ್ಲೆ, ಎಂಕ್ ದಾಲ ತೊಂದರೆ ಇಜ್ಜಿಂದ್. ಯಾನ್ ಇನಿ ನಮ್ಮ ಒಂಜಿ ಚಾನಲ್ ರಂಗಭೂಮಿ ಸಿನಿಮಾ ರಂಗ Yakshagana ದ ನೆಕ್ ಮಸ್ತ್ ನಮ್ಮ ಐತನೇ ಕಂಟೆಂಟ್ ಪನ್ಪುನೆಡ್ದಾತ್ರ ನಮ್ಮ ಕಲಾಭಿಮಾನಿಲಡ ಪನ್ಪಿನಿ. ಇತ್ತೆ ಹರೀಶಣ್ಣಗ್ ಒಂಜಿ ಓಪನ್ ಹಾರ್ಟ್ ಸರ್ಜರಿ ನಡಪೆರುಂಡು. ಐತ ವೆಚ್ಚ ಬತ್ತದು ಅಂದಾಜು ಒಂಜಿ 5 ಲಕ್ಷ ರೂಪಾಯಿಯರೆಗ್ ಬೋಡು. ಎಂಚ ಅಂದ್ ಪನ್ನಗ ಆ ಓಪನ್ ಹಾರ್ಟ್ ಸರ್ಜರಿ ಆಯ್ನೆಡ್ದು ಬೊಕ್ಕಲ ಸಾಧಾರಣ 6 ತಿಂಗಳು ಮೂಟ ಅರೆಗ್ ರೆಸ್ಟ್ ಬೋಡು, ಐಕ ಒಂಜಿ ಆತು ಮರ್ದ್ ಅವು ಒಂದು ಪೂರ ಬೋಡು. ನಮ್ಮ ವಿಶ್ವದಾದ್ಯಂತ ನಮ್ಮ Tulu ವೀಕ್ಷಕರ್ನಕುಲು, ಕಲಾ ಪ್ರೇಮಿನಕುಲು, ಕಲಾ ಪೋಷಕರ್ನಕುಲು ಸಾವಿರಾರು ಜನಕುಲು, ಲಕ್ಷಾಂತರ ಜನಕುಲು ಉಲ್ಲೆರ್. ಯಾನ್ ಮಾತೆರ್ಡ ಒಂಜಿ ರಿಕ್ವೆಸ್ಟ್ ಮನ್ಪುನು, ಈ ವಿಡಿಯೋದ ತಿರ್ತ್ ಒಂಜಿ ನಂಬರ್ ಬರೊಂದುಂಡು, ಆ ನಂಬರ್ಗೆ ನಿಕುಲು ಗೂಗಲ್ ಪೇತ ಮುಖಾಂತರ ಆಂಡಲ ನಿಖಲ್ನ ಕೈಟಾಪುನಂಚಿನ ಸಹಾಯನ ಮನ್ಪೊಲಿ. ಅತನ ಹರೀಶಣ್ಣನೇ ನಂಬರ್ ಹರೀಶಣ್ಣನೇ ಡೈರೆಕ್ಟ್ ಅರ್ನ ಅಕೌಂಟಿಗೆ ಪೋಪುಂಡು. ಬೊಕ್ಕ ಅಂಚನೆ ಬ್ಯಾಂಕ್ದ ಡೀಟೇಲ್ ಕೊರ್ಪೆ. ನಿಖಲ್ನ ತನು ಮನ ದನಟ್ ನಿಖಲ್ನ ಖುಷಿಟ್ ನಿಕುಲು 1 ರೂಪಾಯಿ ಆಂಡಲ ಪಾಡ್ಲೆ, 10 ರೂಪಾಯಿ ಆಂಡಲ ಪಾಡ್ಲೆ, 100 ರೂಪಾಯಿ ಆಂಡಲ ಪಾಡ್ಲೆ. ಯಾನ್ ಎಂಕ್ ಕೆಲವರು ಬೇಜಾರಾಪಿನ ಬನ್ನಾಗ ಕಲಾವಿದೆ ನಿಕ್ಲೇನ್ ಮಾತ ತೆಲಿಪದು ನಿಕ್ಲೇನ್ ಹ್ಯಾಪಿ ದೀವೋಡು ಬಂದು ಒಂಜಿ ರಂಗದ ಮಿತ್ತು ಮಸ್ತ್ ಒದ್ದಾಡುನಂಚಿನ ವ್ಯಕ್ತಿ ಕಲಾವಿದಗೆ ಇಂಚಿನ ಪರಿಸ್ಥಿತಿ ಏಪಲ ಬರಿಯರೆ ಬಲ್ಲಿ ಬಣ್ಣದು. ಆಂಡ ದಾಲ ಮನ್ಪೆರೆ ಆಪುಜಿ, ದೇವೇರ್ ನಿರ್ಣಯ ಮಂತುಪ್ಪೇರು ಕಲಾವಿದಗೆ ಏಪದಾದ ಕಲಾವಿದೆ ಬಂದ ತೋರಿ ಮನುಷ್ಯಗ್ ಒಂಜಿ ಸಂಕಟ ಅವು ಪ್ರತಿಯೊಂಜಿಲ ಬರ್ಪಿನನೆ. ಅಂಚಾದ್ ಕಲಾವಿದೆ ಜನಕುಲು ಈ ನೆತ್ತ ನಡುಟೆ ಯಾಕನ ಜೀವನ ಒಪ್ಪು ನೆಡ್ದಾತ್ರ ಒಂದೇನು ನೇರವಾದ ನಿಕಲ್ನೇ ಎದುರೇ ಪನ್ಕ ಈ ಒಂಜಿ ವಿಷಯನ ಪಂಡದು ಹರೀಶಣ್ಣ ನಮ್ಮ ಆತನ ನಮ್ಮ ಉಮೇಶ್ ಅಣ್ಣೆ ನಮ್ಮ ಮಾತ ಸೇರಿದ ಒಂಜಿ ಪಾತೆರ ಕತೆ ಮಂತದು ಇನಿ ಒಂಜಿ ನಿಕಲ್ನ ಎದುರುಗು ಬೈದ.
ಖಂಡಿತವಾದಲ ಹರೀಶಣ್ಣ ಆಯ್ನತಿ ಬೇಗ ಹುಷಾರ್ ಆಪರ್ ನಮ್ಮ ಜನಕಲ್ನ ಸಾಕಾರ ತಿಕ್ಕು ಬಂದೆ ಯಾನ್ ಎನ್ನುವೆ ಮಲ್ಲ ಮಟ್ಟಡು. ಇರೇನು ಹುಷಾರಾಯ್ನೆಡ್ದಕ್ಕ ಕೂಡ ಎಂಕುಲು ರಂಗಡು ತೂವೊಡು. ಇರ್ನ ತೆಲಿಕೆ ಇರ್ ತೆಲಿಪವನ ರೀತಿ ಬಹುಶಃ ನಿಕ್ಲೆಗ್ಲ ಗೊತ್ತುಂಡು ದಾದ ಮನ್ನಗ ಹರೀಶ್ ಅಣ್ಣೆ ಡೈಲಾಗ್ ಪನ್ಪುನ ಅವಶ್ಯಕತೆ ಇಜ್ಜಿ. ಸ್ಟೇಜಿಗೆ ಜಸ್ಟ್ ಒಂಜಿ ಪೊಗ್ಗೇರಂಡಯ್ಯವು ಇಡೀ ಕ್ರೌಡ್ ವಿಸಿಲ್ ಪಾಡುಂಡು, ಬೊಬ್ಬೆ ಪಾಡುಂಡು. ಅರ್ನ ಹಾವಭಾವ ಆವಡ್, ಅರ್ನ ಒಂಜಿ ಎಂಚಿನ ಪನ್ಪೆರ್ ಬಾಡಿ ಸ್ಟ್ರಕ್ಚರ್ ಆವಡ್, ಅವೇ ಜನಕ್ಲೆಗ್ ಒಂಜಿ ಖುಷಿ ಆರ್ ಬರೊಂದುಲ್ಲೆರಂದು ಪನ್ನಗ. ಹರೀಶ್ ಅಣ್ಣ ಯಾನ್ ವಿಶ್ ಮನ್ಪೆ ಆಯ್ನಾತ್ ಬೇಗ ಹುಷಾರ್ ಆಲೆ ಕುಡ ಈರ್ ರಂಗಡು ಬತ್ತದು ವಿಜೃಂಭಿಸೋಡು.
Okay, thank you.
ಇರ್ನ ಒಂಜಿ ಪಾತೆರ ಜನಕಲ್ಡ ದಾದನ ಒಂಜಿ ರಿಕ್ವೆಸ್ಟ್ ಮನ್ಪುನು ಬಂದಂಡನ.
ಎಂಕ್ ಕೇಂದ್ರನೇ ಥರ ಒಂದೊಂದು ಅಣ್ಣ ಇತ್ತೆ ಬಂಗ ಮಸ್ತ್ ಬೈದೆ ಇತ್ತೆ ಮಸ್ತ್ ಪೊಪ್ಪಗ್ ಹುಷಾರಿಜ್ಜಂಡ ಅಮ್ಮಗ್ ಹುಷಾರಿಜ್ಜಂಡ ಅಂಚಾದ್ ಮಸ್ತ್ ಬಂಗೊಡುಲ್ಲ. ಅಂಚಾದ್ ಯಾನ್ ಒಂಜಿ ಕೇನೊಂದುಲ್ಲೆ ಇಜ್ಜಿಂಡ ಎಂಕ್ ಕಾಸು ಯಾನ್ ಖಂಡಿತ ಕೇನುಜಿ.
ಎಸ್, ನಮ್ಮ ಒಟ್ಟಿಗೆ ಹರೀಶಣ್ಣನ ಪೊಪ್ಪ ಬೊಕ ಅಮ್ಮಲು ಉಲ್ಲೆರ್. ಅಕ್ಲೆಗ್ಲ ಒಂಜಿ ಇತ್ತೀಚಿನ ದಿನಟ್ ದಾದನ ಒಂಜಿ ಸಮಸ್ಯೆ ಆಂಡಂದು ಯಾನ್ ಕೇಂಡಣ್ಣ ದಾದ ಆದಿತ್ತನ?
ಪೊಪ್ಪಗ್ ಒಂಜಿ ಆಪರೇಷನ್ ಪೂರ ಆದಿತ್ತು, ಕಾರ್ದ ಬೂರ್ದಿತ್ತೆರ್. ಅಂಚ ಒಂಜಿ 2 ತಿಂಗಳು ಮುಟ್ಟ ಏಜೆಡ್
ಒಂದು ನರ ನರ ಬುಡಾದು ನರ ಬುಡಾದು
ಅಂದೆ
ಹಾಸ್ಪಿಟಲ್ ಇತ್ತೆರ್.
ಇತ್ತೆ ಎಂಚ ಉಲ್ಲರ್?
ಇತ್ತೆ ಒಂತೆ ಗುಣ ಉಂಡು.
ಬ್ಯಾಂಡೇಜ್ ಬಾರ್ದನ್
ರಡ್ಡಾರು ತಿಂಗಳು ಆಸ್ಪತ್ರೆಡ್ ಇತ್ತೇನೆ.
ಇತ್ತೆ ಒಂತೆ ಆರಾಮನೆ?
ಹಾಂ, ಇತ್ತಂತ ಆರಾಮ ಇತ್ತಂತ ಪೂರ.
ಐರ್ದ್ ಬೊಕ್ಕ ಅಮ್ಮ ಬೂರಿಯೆರ್, ಅರ್ನ ಕೈ ಪೂರ ಫ್ರ್ಯಾಕ್ಚರ್ ಆದಿತ್ತುಂಡು. ಕೋಡೆ ಮುರಾನಿ ಬ್ಯಾಂಡೇಜ್ ಇತ್ತು.
ಅಂದೆ
ಅಂಚ ಅವುಲ ಪೂರ ಪ್ರಾಬ್ಲಮ್.
ಅಮ್ಮ ದಾದ ಪನ್ಪರ್ರಿ?
ದಾದ ಪನ್ಪಿನೇನು ಬಾಲೆನೊಂಜಿ ಹುಷಾರು ಮಲ್ತ್ ಕೊರಿಯೆರಡ ಅವು ಎಂಕ್ ಆತೇ ಮಲ್ಲ ಪುಣ್ಯ ಎಂಕ್. ಬೊಕ್ಕ ದಾಲ ಪನ್ಪೆಜ್ಜಿ.
ಕೆಲವರು ಪೂರ ಇತ್ತೆ ಒರಾನೆ ಇಂಚ ಆನಗ ಬಾರಿ ಬೇಜಾರಾಪುಂಡು. ಒಂಜಿ ಕಡೆ ಮಗಕ್ಲ ತೊಂದರೆ, ಪೊಪ್ಪಲ ಬೂರ್ದಿರ್, ಇರ್ನಲ ಕೈಕ್ ತೊಂದರೆ ಆದಿತ್ತು ನಂದು.
ಅಂದ್ ಕೈ ಒಂಜಿ ಮರಣಿ ಕಂಜಿ ಒಯ್ತುದು ಬೂರ್ನೆ ಬೂರ್ದು ಕೈ ತುಂಡಾಯಿನೆ ನನ್ನಟೆ.
ಅಂದೆ ಇತ್ತೆ ಎಂಚ ಉಲ್ಲರ್?
ಇತ್ತೆ ಬೇನೆಂಡು ಬೊಕ್ಕ ಇಂಚ ತಿರ್ತ್ ಜಪ್ಪುಡಿಯೆರೆ ದರ್ಪು ಬರ್ಪುಂಡು. ಅಂಚ ಮಾತ ವ್ಯವಸ್ಥೆಡ್ ಉಲ್ಲ ಎಂಕುಲು. ಎಂಚಿನ ಅವಸ್ಥೆ ಅಂದ್ ಎಂಕಲೆಗ್ ಗೊತ್ತುಜಿ. ದೇವೆರ್ ದಾದ ಮಲ್ತೆರ್ ಎಂಕಲೆಗ್ ಇಂದೇ ಗೊತ್ತುಜಿ.
ಇತ್ತೆ ಬೇಜಾರಂದು ಬನ್ನಗ ಹರೀಶ್ ಅಣ್ಣೆ ಒಂಜಿ ಇಲ್ಲದ ಆಧಾರ ಸ್ತಂಭ ಇತ್ತೆ ಅರೆಗ್ ಅಂಚ ಆತನಂದು ಎನ್ನಗಲ ದುಃಖ ಬರ್ಪುಂಡು. ಅದೇ
ಅವೇ ದುಃಖ ಎಂಕಿತ್ತೆ, ಅವೇ ಆಯನನೇ ದುಃಖ. ಆಯನೊಂಜಿ ಹುಷಾರು ಮಲ್ತುದು ಕೊರ್ಲಮ್ಮ ಎಂಕಲೆಗ್.
ಬೇಜಾರು ಮನ್ಪೊರ್ಚಿ ಅಮ್ಮ. ಹರೀಶ್ ಅಣ್ಣ ಇರ್ನ ಎಂಕ್ ಕನ್ನಡ ನೀರು ತೂಯರ ಆಪುಜಿ ದಯಮಂತದ್ದು. ಒಂದು ಎಂಚಿನಂದು ಬನ್ನಗ ಇತ್ತೆ ಎಂಕ್ ವೀಡಿಯೋ ಮಂತನ ಉಪ್ಪುನಗ ಎಂಕ್ ಕಣ್ಣ ನೀರು ಬರೊಂದುಂಡು.
ಅರೆಗ ಆವಂದ್.
ಆತೆ ಯಾನ್ ನಮ್ಮ ಆಡಿಯನ್ಸ್ ಪನ್ಪಿಂದ ದಾದಂದ್ ಪನ್ನಾಗ ಬಾರಿ ಬಂಗದ ಪರಿಸ್ಥಿತಿದ ಒಂಜಿ ಕುಟುಂಬ ಕಲಾರಂಗಡ್ ಮಸ್ತ್ ಬಂಗ ಬೈದೇರು 28 ವರ್ಷದಿಂಚ ನಿಕ್ಲೆನ್ ಮಾತ ತೆಲಿಪದೇರ್ ಹರೀಶಣ್ಣೆ. ಎಂಕಾಕುಲು ಬುಲಿಪುನೆನೆ ತೂಯರೆ ಆವೊಂದಿಜ್ಜಿ, ಮಸ್ತ್ ದುಃಖ ಬರೊಂದುಂಡು. ದಯಮಂತದ್ ನಿಕಲ್ಡ ಮಾತೆರ್ಡಲ ಕುಡೋರ ತರೆ ತಗ್ಗಾದ ಯಾನ್ ರಿಕ್ವೆಸ್ಟ್ ಮಂತೊಂದುಲ್ಲೆ, ಆಪಿನಾತ್ ಸಹಾಯ ಮನ್ಪುಲೆ. ತಿರ್ತು ಕೊರ್ತಿನ ನಂಬರ್ಗ್ ಹರೀಶಣ್ಣೆ ಆವಡ್ ಅಕನ ಪಪ್ಪಮ್ಮ ಆವಡ್ ಆಯ್ನತ್ ಬೇಗ ಹುಷಾರಾವಡ್ ಪಂದಲ ನಿಕುಲು ವಿಶ್ವದ ವಾ ಮೂಲೆಡುಲ್ಲರ ಅಲ್ತಿರ್ದೆ ಒಂಜಿ ಆಶೀರ್ವಾದ ಮನ್ಪುಲೆ ಆತೆ. ಧನ್ಯವಾದ. ಉಮೇಶ್ ಅಣ್ಣ ನಮಸ್ಕಾರ. ಏಪಲ ನಮ್ಮ ತೆಲ್ತದ್ದು ಸಂದರ್ಶನ ವಿಡಿಯೋ ಮಂತೊಂದು ಇಪ್ಪ ಇನ್ನೊಂಜಿ ದುಃಖದ ಸನ್ನಿವೇಶ, ಬಾರಿ ಬೇಜಾರದ ಸನ್ನಿವೇಶ. ಇರ್ನ ಒಟ್ಟಿಗೆ ರಂಗಭೂಮಿಗೆ ಎಂಟ್ರಿ ಕೊರ್ನಂಚಿನ ಕಲಾವಿದೆ, ಒಂಜಿ ಆಮ್ಲೆಟ್ ಅಂಗಡಿ ಹಿಡ್ದು ಬತ್ತದು ರಂಗಭೂಮಿಡು ಮೆರೆಯಿನಂಚಿನ ಒಂಜಿ ಮಲ್ಲ ಕಲಾವಿದೆ, ಇನಿಕ್ ಒಂಜಿ ಇಂಚಿನ ಪರಿಸ್ಥಿತಿ ದಾದ ಪನ್ಪರಣ?
ಯಾನ್ ದಾದ ಪನ್ಪಿನ ಬಲ್ಲೆ ದಾದ ಪನ್ನಗ ನಾಟಕದ ಒಂಜಿ ಕಲಾವಿದನ ಪರಿಸ್ಥಿತಿ ಈ ರೀತಿ ಬನ್ನಾಗ ಗೊತ್ತಾಂಡ್ ಏತು ದೂರೋಡು ಬಾರಿ ದೂರ ಅವು ಆತು ದೂರೊಡ್ದು ಬತ್ತದು ಒಂಜಿ ಸಿಟಿಕ್ ಟಚ್ ಆದ್ ಒಂಜಿ ನಾಟಕ ತಂಡದೊಟ್ಟಿಗೆ ಆಯನ ಎಂಚಿನ ಉಲೈಡ್ ಆ ಒಂಜಿ ಕಲೆ ಉಂಡು ಅವೆನ್ ತೋಜಪಾರೆ ಬರೊಂದಿತ್ತಿನ ಬಂಗ ಅವತ್ತಂದೆ ಐಟ್ ದಾದ ತಿಕ್ಕುಂಡು ಈ ಕಲೆಟ್ ದಾದ ಪಂಡ ಖಾಲಿ ತೃಪ್ತಿ ಮಾತ್ರ. ನಾಲ್ ತಾಟಿ ಬೊಟ್ಟು ಜನಕುಲು ತಾಟಿ ಬಟ್ಟಿರ್ದಂಡ ಆಯನ ಒಂಜಿ ಆ್ಯಕ್ಟಿಂಗ್ ತೂದು ಎಂದಾದಲ್ಲ ಮಲ್ತೆ ಅವು ಅವೇ ಮಲ್ಲ ಸಂಬಳ ಅರ್ಧ ಸಂಬಳ ಬತ್ತಿಲೆಕ ಐಟ್ ಅವೇನು ಪತ್ತೊಂದು ಆಯನ ಕಷ್ಟವನ್ನು ಪನ್ಪುನೇ ಇಜ್ಜೆ ಪಂಡ ಕಲಾವಿದರು ಎನ್ನಲೆ ಕೂಡ ಮಾತೆಲ್ಲ ಸ್ವಾಭಿಮಾನ ಅದು ಆಯನ ಕಷ್ಟವನ್ನು ಪನ್ಪುನೇ ಇಜ್ಜಿ. ಈ ಕಷ್ಟ ಓಡೆ ಮುಟ್ಟ ಎತ್ತುನು ಬನ್ನಾಗ ಐಡ್ದು ಫಸ್ಟಿಗೆ ಅವೇ ಪೊಪ್ಪ ಊರಿನ ಒಂಜಿ ಸಂಗತಿ ಆಯ್ತಾ. ಬೆರಿಯ ಅಮ್ಮ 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 ಬೂರ್ದು ಒಂಜಿ ರಡ್ಡು ದಿನ ಆತುಜಿ ಎಂಕು ಜೋರು ನಾವೊಂದುಂಡು ಆಯ್ ದುಂಬುಲ ಪನೊಂದಿತ್ತಿ ಆಲ್ರೆಡಿ ಪನೊಂದಿತ್ತಿ ದಾದ ಬನ್ನಾಗ ಎಂಕು ಮೂಲು ಪಂದಿಲೆ ಕಾಪುಂಡು ದುಂಬಿ ಅಪ್ಪ ಎಲ್ಲೆಡ್ದಿಂಚ ಇತ್ತುಂಡು ಆಯಗ್ ಆಂಡ ಮದತ್ ದಿತ್ತೆ ಅವನ್ ಪೂರ ಮದತ್ ದಿತ್ತಿ ತೋರಾನೆ ಶುರು ಆಡ್ತುಂಡು ಮುರಾನಿ ಒಂಜಿ ಸ್ಟೇಜಿಗೆ ಪೋನಾಗ ಚೇಂಜ್ ಅವು ದಾಲ ಆಪುಜಿ ಎಂಕುಲು ಅಡೆಗೆ ಬಿಡು ಅಂತ ಅವನ್ ಪೂರ ತೆಲಿಪಾರೆ ಕೂಡ ಆಂಡ ಆಯನ ಬೇನೆ ಆಯ್ ಗೊತ್ತು ಎಂಕ್ಲೆ ಗೊತ್ತು ಜೊತೆ ಅವು ಒಂದು ಉಲ್ಬನ ಆತುಂಡು ಇತ್ತೆ ಇತ್ತಿನ ಆಡ ದಾಲ ಇಜ್ಜಿ ಆಯನ ಮೆಗ್ಗೆ ಸಮೇತ ಇತ್ತಿನ ಪೂರ ಖರ್ಚು ಮಲ್ತೊಂದು ಅಕುಲು ಅಪ್ಪೆಮ್ಮೆ ಬೆಂದಿನ ಪೂರ ಖರ್ಚು ಮಲ್ತೊಂದು ದಾಲ ಇಜ್ಜಂದ್ ಲೆಕ್ಕ ಆತು 9 ಪೈಸೆ ಖರ್ಚು ಇತ್ತೆ ಈ ಉಂದೆನ್ ದಾದ ಮಲ್ಪುನು ನಮ್ಮಲ್ಲ ಸ್ವಾಭಿಮಾನ ನಮ್ಮಲ್ಲ ಒಯ್ಕಲ ಬರ್ಪುರ ದಾಯ ಪನ್ನಗ ಒಲ್ಲ ಮಿಸ್ಯೂಸ್ ಆಪುಂಡು ಅಂಚೆ ಇಂಚ ಆಂಡ ಒಂಜಿ ಕಲಾವಿದನ ಒರಿಪಾರೆ ಬೋಡಾದ್ ಯಾನ್ ಖಂಡಿತವಾದ ಪನೊಂದುಲ್ಲೆ ದುಂಬುದ ಲೆಕ್ಕನೆ ಎಂಕಲ ಹರೀಶ್ ಆವೊಡು ಆವೊಡು ಆಂಡ ಎನ್ನ ಲೆಕ್ಕೊಡು ಸಹಕಾರ ಖಂಡಿತ ಬೋಡು ಸಹಕಾರ ಇಜ್ಜಿಂದಾಂಡ ದುಂಬುದ ಲೆಕ್ಕ ಆಪುಜಿ ಅಂಚ ದಾಯ ಪಂಡ ದಾಲ ಇಜ್ಜಂದಿ ಆಡ ದಾಲ ಇಜ್ಜಿ ಅತಿ ಏಡಲ್ ದಾಲ ಪೂಜಿ ಅಂಚ ಅದು ಮಾತೆನಲ್ಲ ಒಂದು ಸಹಕಾರ ಇತ್ತು ಆಯಗ್ ಒಂಜಿ ಒಂಜಿ ಸರ್ಜರಿ ಆಂಡ ಖಂಡಿತವಾದ ದುಂಬುದ ಲೆಕ್ಕನೆ ಆಪೆ. ನಾಟಕ ಮುಖ್ಯ ಆಯನ ಬದುಕು ಮುಖ್ಯ ಆ ಬದುಕಿಗೆ ಬೋಡಾದ್ ಯಾನ್ ಯಾನ್ ಕಲಕಲಿಟೆ ಯಾನ್ ಕೇನೊಂದುಲ್ಲೆ ಸಹಾಯ ಮಲ್ಪುಲೆ ಆಯಗ್ ನಮ್ಮ ದುಂಬುದ ಹರೀಶನ್ ತೂಕ ನಿಕ್ಲೆನ ಸಹಾಯ ನಿಕ್ಲೆನ ಆಶೀರ್ವಾದ ಇತ್ತಂದಾಂಡ ಖಂಡಿತವಾದ ದುಂಬುದ ಲೆಕ್ಕನೆ ಆಪೆ ಪಂಡ್ದ್ ಯಾನ್ ಅಂಚ ಪನ್ರೆ.
ಇತ್ತೆ ಅವೇ ಉಮೇಶ್ ಅಣ್ಣ, ಇತ್ತೆ ಯಾನ್ ಕೇಂಡಿನ ಪ್ರಕಾರ ತಕ್ಷಣ ಅರೆಗ್ ಇತ್ತೊಂಜಿ 2 ಲಕ್ಷ ರೂಪಾಯಿ ಅವಶ್ಯಕತೆ ಉಂಡು. ಒಟ್ಟಿಗೆ ಅರೆಗ್ 5 ಲಕ್ಷ ರೂಪಾಯಿ ಬೋಡು. ಐಟ್ ತಕ್ಷಣ ಇತ್ತೆ ಆಸ್ಪತ್ರೆಗ್ ಅರೆನ ಅಡ್ಮಿಟ್ ಮನ್ಪುನಗನೆ ಒಂಜಿ 3/4 ಲಕ್ಷದ ಮಿತ್ತ ಕಟ್ಟೊಡು ಬಂದು ಪನ್ನೊಂದುಲ್ಲೆರ್. ಅಂಚಾದ್ ಪನ್ಪಿನಿ ಆಯ್ನಾತ್ ಬೇಗಡ್ ಜನಕುಲು ಸಹಾಯ ಮನ್ಪುಲ ಕಾವಡು ಪಂಡ.
ಆಂಡ ಇತ್ತೆ ಬೇತೆ ಉಪಾಯ ಇಜ್ಜಿ.
ಎಂಚಾಲ ಒಂಜಿ ಜೀವನ ಒರಿಪಾವಡಾತನ ಆತಿ ಅರೆಡ್ದು ಆಪುಜಿ ಅರೆ ಪಾತೆರ ಆಪುಜಿ.
ಅಂದ್ ಅವೇ ಇದು ಶ್ರೀನಾಥ್ ಸರ್ಗ್ ಪಾತೆರ್ನಾಗನೆ ದುಃಖ ಬರೊಂದುಂಡು, ಕನ್ನಡ ಆಲ್ರೆಡಿ ನೀರು ಬರೊಂದುಂಡು. ದಯಪನ್ನಾಗ ಒಂಜಿ ವ್ಯಕ್ತಿನ 25 ವರ್ಷ ಈತ್ ಕೈತಲ್ಲ ತೂತಿನ ರಾಧಾನಗ ಅರ್ನ ಈ ಸಂಕಟದ ಸಿಚುವೇಶನ್ಗೆ ಅಕ್ಲೆಗೆ ದಾಲ ಪನಿಯರ ಆವೊಂದಿಜ್ಜಿ, ಆ ಒಂಜಿ ದುಃಖದ ಸನ್ನಿವೇಶ.
ಎಂಕುಲು ಏತ್ ತೆಲಿಪಾರೆ ಮಲ್ಲ ಆಪುಜಿ, ವಾಪಸ್ ಅವು ಅಡೆಗೆ ಅರ್ಪುಂಡು. ಆತ ಯಾನೊಂಜಿ ದೇವೆರೊಂಜಿ ಬದುಕಾರಂಡೆ ಅವುಲ ಒಂಜಿ ನಿಕ್ಲೊಂಜಿ ಐಕ್ ಖಂಡಿತ ನಿಕ್ಲ ಸಹಕಾರ ಉಪ್ಪುಂಡು. ಎಂಕುಲು ಏವುಲ ಕೇಂದಿನಕುಲು ಅತ್ತ್ ಇನಿ ಮುಟ್ಟ ಒಂಜಿ ಎಂಕಲ್ನ ವಾ ಉದ್ದೇಶಗ್ ಬೋಡಾದಿಲ್ಲ ಒಂಜಿ ಕೇಂದಿನಕುಲು ಅತ್ತ್. ಆಂಡ ನಿಕಲ್ನ ಅಭಿಮಾನ ಮಸ್ತ್ ಕೊರ್ತಾರೆ. ಐತ ಒಟ್ಟಿಗೆ ಒಂಜಿ ಕಲಾವಿದಾಗ ಒಂಜಿ ನೆರವು ಬೋಡು ನಿಕಲ್ನ ಪಂಡದ ಯಾನ್ ಕೇನೊಂದುಲ್ಲೆ.
ಎಸ್, ಇನೀತ ಉಂದುವೇ ವಿಡಿಯೋ ನೆರ್ದು ಮಲ್ಲ ಎಂಕ್ಲೆ ದಾಲ ಮನ್ಪೆರೆ ಆವೊಂದಿಜ್ಜಿ. ದಾದಂದು ಪನ್ನಗ ಮನಸ್ಪೂರ್ವಕವಾದ ನಿಕಲ್ಡ ಬೇಡನು ಈತೆ ಮಲ್ಲ ಮನಸ್ಸು ಮಂತದು ಹರೀಶಣ್ಣಗ್ ಸಪೋರ್ಟ್ ಮನ್ಪುಲೆ. ತಿರ್ತು ಕೊರ್ತಿನ ನಂಬರ್ಗ್ ಗೂಗಲ್ ಪೇ ಮನ್ಪುಲೆ, ಆತನ ಅಕೌಂಟ್ಗಾರಿಗೆ ದುಡ್ಡು ಪಾಡೊಲಿ. ಈತೆ ಪಾಡ್ಲೆ ಆತೆ ಪಾಡ್ಲೆ ಬಂದು ದಾಲ ಇಜ್ಜಿ. ಒಂಜಿ ರಡ್ಡ್ ಕೈ ಜೋಡದಕ್ಕೆ ಏನೊಂದಾದ ಬನ್ನಗ ನಿಕಲ್ನ ಪ್ರೀತಿಡ್ ಸಹಕಾರ ನಿಕುಲು ಏತು ಕೊರ್ನಲ್ಲ ಅರ್ನ ಡೈರೆಕ್ಟರ್ನ ಅಕೌಂಟ್ಗೆ ಪೋಪುಂಡು, ಅರ್ನ ಮರ್ದದ ಖರ್ಚಿಗೆ ಪೋಪುಂಡು. ಅಂಚಾದ್ ನಿಖಲ್ನ ಸಹಕಾರ ಬೋರ್ಡು. ವಿಶ್ವದಾದ್ಯಂತ ಬಹುಶಃ Tulu ಭಾಷೆಯನ್ನು ಪ್ರೀತಿ ಮನ್ಪುನಕುಲು ಯಾನ್ ಸಿನಿಮಾಡ್ ಆವಡ್ ರಂಗಭೂಮಿಡ್ ಆವಡ್ ಬಲೆ ತೆಲಿಪಾಲೆ ನಿಕ್ಲೆಗ್ ಒಂಜಿ ಮಸ್ತ್ ಮಲ್ಲ ವೇದಿಕೆ ಕೊರ್ನ ಅಂಚಿನ. ಅಂಚ ವಿಶ್ವದ ಮೂಲೆ ಮೂಲೆ ಇರ್ತಲ ಹರೀಶಣ್ಣಗ್ ಮಸ್ತ್ ಮಲ್ಲ ಅಭಿಮಾನಿ ಉಲ್ಲೆರ್. ಅವು ಐಕ್ ಮಲ್ಲ ಸಾಕ್ಷಿ ಪಂಡ ರೀಸೆಂಟ್ ಆರ್ನ ಬತ್ತಿನ ಸಂದರ್ಶನ ನಿಕುಲು ತೂವೊಲಿ. ಓಲ್ಲ ಯಾನ್ ಬೇಜಾರುಡುಲ್ಲೆ, ಯಾನ್ ಬಂಗಡುಲ್ಲೆ, ಅವೇನು ಪನಿಯರನೆ ರೆಡಿ ಇಜ್ಜೆರ್. ಅಂಚಾದ್ ಹರೀಶಣ್ಣ ಧೈರ್ಯ ದೆತ್ತೊ ನೋಡು ಆತೆ.
ಓಕೆ ಅವ ಸರಿ ಆಪುಂಡು, ಸರಿ ಆಪುಂಡು, ಪೂರೆಲ್ಲ ಸರಿ ಆಪುಂಡು, ದೇವೆರುಲ್ಲೇರು. ಓಕೆ.
ಅವು ಒಂದುವೇ ಇನ್ನಿತ ವಿಡಿಯೋ. ನಿಖಲ್ನ ಸಹಕಾರನ ಬಯಸೊಂದುಲ್ಲ, ಆಯ್ನತ್ ಬೇಗ ಸಹಕಾರ ಕೊರ್ಲೆ. ಧನ್ಯವಾದ. ಈ ವಿಡಿಯೋ ಇಡೆಗೆ ಎಂಡ್ ಮಂತೊಂದುಲ್ಲೆ. ನಮಸ್ಕಾರ.